ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಎಂ ರಾಜೇಶ್, ಉಪಾಧ್ಯಕ್ಷರಾಗಿ ವೆಂಕಟಮ್ಮ ಅವಿರೋಧ ಆಯ್ಕೆ. ಕೋಲಾರ ತಾಲೂಕು ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಎಂ ರಾಜೇಶ್, ಉಪಾಧ್ಯಕ್ಷರಾಗಿ ವೆಂಕಟಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ನಂತರ ನಗರದ ನಚಿಕೇತ ನಿಲಯದಲ್ಲಿರುವ ಡಾಕ್ಟರ್ BR Ambedkar ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಬಾಬರ್, ಕೊಂಡರಾಜನಹಳ್ಳಿ ಕುಮಾರ್, ಖಾದ್ರಿಪುರ ಬಾಬು, ಶ್ಯಾಮಸುಂದರ್, ಸುಬ್ಬರಾಯಪ್ಪ, ಸತೀಶ್, ಗ್ರಾಮ ಪಂಚಾಯತಿ ಸದಸ್ಯರುಗಳಾದ ಚಲಪತಿ, ಮಂಜುನಾಥ್, ನಾಗರತ್ನ ಬಾಬು, ನಾರಾಯಣಮ್ಮ, ಮುನಿಯಪ್ಪ, ಪುಷ್ಪಾ ಬಾಬು, ಲಿಂಗಪ್ಪ, ಪ್ರಕಾಶ್, ರಿಜ್ವಾನ್ ತಾಜ್, ಪುಷ್ಪಾ ಕೃಷ್ಣಪ್ಪ, ಜಯಮ್ಮ ಬಸವರಾಜ್ ಮುಂತಾದವರು ಹಾಜರಿದ್ದರು. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರು ಮಾತನಾಡುತ್ತಾ, ಒಂದು ವರ್ಷದ ಅವಧಿಗೆ ಆಯ್ಕೆಯಾಗಿದ್ದು ಗ್ರಾಮ ಪಂಚಾಯಿತಿಯ ಮೂಲಭೂತ ಸವಲತ್ತುಗಳ ನಿವಾರಣೆಗಾಗಿ ತಾವು ಶ್ರಮಿಸುವುದಾಗಿ ತಿಳಿಸಿದರು. ಈ ಹಿಂದೆ ಅಧ್ಯಕ್ಷರಾಗಿ ಮಂಜುನಾಥ್, ಉಪಾಧ್ಯಕ್ಷರಾಗಿ ನಾರಾಯಣಮ್ಮ ಹಿಂದೆ ಸೇವೆ ಸಲ್ಲಿಸಿದ್ದರು. Kittandur Venkataram, Punch TV news, Kolar.
ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರದು ರಾಜೀನಾಮೆಯಿಂದ ತೆರವಾಗಿತ್ತು ಸ್ಥಾನಗಳು. ಆ ಒಂದು ಸ್ಥಾನಕ್ಕೆ, ಅಧ್ಯಕ್ಷರ ಸ್ಥಾನಕ್ಕೆ ರಾಜೇಶ್ ಆದಂಥ ನಾನು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ವೆಂಕಟಮ್ಮ ಅವರು ಸ್ಪರ್ಧೆ ಮಾಡಿದ್ವಿ. 20 ಜನ ಸದಸ್ಯರಿದ್ದೀವಿ ಒಟ್ಟಾರೆ ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ. ಅದರಲ್ಲಿ ಸ್ಪಷ್ಟವಾಗಿ ಬಹುಮತವಾಗಿ ನಮ್ಗೆ 13 ಜನ ನಮ್ಮ ಕಡೆ ಇರೋದ್ರಿಂದ ಅವಿರೋಧವಾಗಿ ಆಯ್ಕೆ ಆಗಿದ್ದೀವಿ. ನನ್ನ ಪ್ರಕಾರ ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯತಿ ಇತಿಹಾಸದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಅವಿರೋಧವಾಗಿ ಆಯ್ಕೆ ಆಗಿರೋದು ಅಂತ ಅನಿಸುತ್ತೆ. ಹಾಗಾಗಿ ನನ್ನ ಮೊದಲನೇ ಉದ್ದೇಶ ಏನಪ್ಪ ಅಂತಂದರೆ, ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿರುವಂಥ ಎಲ್ಲ ಗ್ರಾಮಗಳನ್ನು ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ನಾನು ಸದಾಕಾಲವೂ ಕಾರ್ಯಪ್ರವೃತ್ತನಾಗಿರ್ತೀನಿ. ಅದೇ ರೀತಿ ಈ ಒಂದು ನನ್ನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ನ MLC ಆದಂಥ ಅನಿಲ್ ಕುಮಾರ್ ಅಣ್ಣವರು ತುಂಬ ನಮ್ಮ ಶ್ರಮವಹಿಸಿದ್ದಾರೆ. ಕೊತ್ತೂರು ಮಂಜುನಾಥ್ ಅವರು ಕೂಡ ತುಂಬ ಶ್ರಮವಹಿಸಿದ್ದಾರೆ. ಅದೇ ರೀತಿ ಪಕ್ಷಾತೀತವಾಗಿ ಕೆಲವೊಂದು ಸದಸ್ಯರು ನಮಗೆ ಬೆಂಬಲ ಕೊಟ್ಟಿದ್ದಾರೆ. BJP ಸದಸ್ಯರು ಕೂಡ ನಮಗೆ ಬೆಂಬಲ ಕೊಟ್ಟು ನನ್ನ ಪಕ್ಷಾತೀತವಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆಲ್ಲ ನಾನು ಚಿರಋಣಿ ಇರ್ತೀನಿ. ಅದೇ ರೀತಿ ಒಂದು ನನ್ನ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗೋದಕ್ಕೆ ಮುಖ್ಯ ಕಾರಣ ನಮ್ಮ ಚಲಪತಿ ಸರ್ ಅವರು ಸುಮಾರು ಒಂದು 2 ತಿಂಗಳಿಂದ ಅಧ್ಯಕ್ಷರಾಗಲೇಬೇಕು ಅಂತೇಳಿ ತುಂಬ ಶ್ರಮ ಪಟ್ಟಿದ್ದಾರೆ. ಒಟ್ಟಾರೆಯಾಗಿ ಎಲ್ಲ ಸದಸ್ಯರು. ಆಮೇಲೆ ಇನ್ನೊಂದು ವಿಶೇಷವಾಗಿ ಏನಂತಂದರೆ, ಬಾಬಣ್ಣವ್ರು, ನಮ್ಮ ನಾಗರತ್ನ ಬಾಬಣ್ಣವರು ಒಂದು 15 ತಿಂಗಳ ಹಿಂದ್ಗಡೆ ಮೊದಲೇ ಮಾತುಕತೆ ಆಗಿತ್ತು ನಮ್ಮದು. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ರಾಜೀನಾಮೆ ಕೊಡ್ತೀವಿ ಅಂತ ಒಂದು ಮಾತಿನ ಒಪ್ಪಂದ ಆಗಿತ್ತು. ಅದೇ ಮಾತಿನ ಒಪ್ಪಂದದ ಪ್ರಕಾರ ಮಂಜು ಮತ್ತು ನಾರಾಯಣಮ್ಮ ಸುಬ್ರಹ್ಮಣ್ಯ ಅವರು ರಾಜೀನಾಮೆ ಕೊಟ್ಟಿದ್ದರು. ಪುಷ್ಪಾ ಬಾಬು ಅಂತ ವಿಜಯನಗರ ಇದ್ದಾರೆ, ಅವರು ಸಹ ನಮ್ಗೆ ಬೆಂಬಲ ಕೊಟ್ಟು ಒಟ್ಟಾರೆಯಾಗಿ 13 ಜನ ನಮ್ಗೆ ಬೆಂಬಲ ಕೊಟ್ಟು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ.
ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯತಿ ಒಂದು ಸ್ಥಳೀಯ ಸರ್ಕಾರ ಆಗಿರೋದ್ರಿಂದ ಎಲ್ಲ ಹಳ್ಳಿಗಳಿಗೂ ಮೂಲಭೂತ ಸೌಕರ್ಯಗಳಿಗೆ ಮೊದಲನೇ ಆದ್ಯತೆ ಇರ್ತದೆ. ಸಾಧ್ಯವಾದಷ್ಟು ಶಕ್ತಿ ಮೀರಿ ನಾನು ಕೆಲಸ ಮಾಡ್ತೀನಿ. ಎಲ್ಲ ನನಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಬೆಂಬಲ ಕೊಟ್ಟಂಥ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಬೀದಿ ದೀಪಗಳು ಬೇಕಾಗಿದೆ, ರಸ್ತೆಗಳು ಬೇಕಾಗಿದೆ, ಮೇಜರಾಗಿ ಅದೇ ಇದೆ. ಅದನ್ನ ಬಿಟ್ಟರೆ ಬೇರೆ ಯಾವುದೇ ಸಮಸ್ಯೆಗಳಾಗೋದಿಲ್ಲ.
ಪ್ರೆಸೆಂಟ್ ಎಲ್ಲಿದ್ದೀರಾ?
ನನಗೆ ಬಹುಶಃ ಒಂದು 12 ತಿಂಗಳು ಟೈಮ್ ಸಿಕ್ಕಿದೆ. 12 ತಿಂಗಳಲ್ಲಿ ಏನು ಮಾಡ್ಬೇಕು, ಸಾಧ್ಯವಾದಷ್ಟು ಶಕ್ತಿ ಮೀರಿ ಕೆಲಸ ಮಾಡ್ತೀನಿ ಎಲ್ಲ. ನಾನು ಯಾವುದೇ ಕೆಲಸ ಮಾಡಬೇಕಾದ್ರೆ ಸಿಬ್ಬಂದಿ ವರ್ಗ ಮತ್ತು ನಮ್ಮ ಸದಸ್ಯರು ಸಹಕಾರ ಬಹಳ ಮುಖ್ಯ ಆಗಿರ್ತದೆ.
हाँ, ಎಸ್ ಎಸ್, ಐರನ್ दुकान सामने रोड।
ಅವರೆಲ್ಲ ಸಹಕಾರ ಕೊಟ್ಟು ಸಿಬ್ಬಂದಿ ವರ್ಗನೂ ನಾವು ತುಂಬ ಸಹಕಾರ ಕೊಟ್ಟರೆ ಕೆಲಸಗಳು ಮಾಡೋಕ್ಕೆ ತುಂಬ ಅನುಕೂಲ ಆಗ್ತದೆ ಅಂತೇಳಿ ಕೇಳ್ಕೊತಾ ಇದ್ದೀನಿ.
हाँ, सुबह स्कूल के पीछे।